Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಎಲ್ಲ ತಾತ್ಕಾಲಿಕ ಸುಖಭೋಗಗಳು ಅಶಾಂತಿ ಮತ್ತು ಅಸ್ಥಿರತೆ ತರುತ್ತದೆ. ಸಾವಿನ ಅಂಜಿಕೆಯಿಲ್ಲದೆ ಆತ್ಮದಲ್ಲಿ ಎಚ್ಚರವಾಗಿ ಸ್ಥಿರಚಿತ್ತನಾಗು. ನೀನು ಸಂತೋಷ, ಜನನ ಮರಣಗಳ ಬಗ್ಗೆ ದುಃಖದಿಂದ ಗೊಂದಲಕ್ಕೊಳಗಾಗಬೇಡ. ಈ ಯೋಚನೆಗಳನ್ನು ಮಾಡಲೇಬೇಡ. ಅಂಜಿಕೆಯಿಲ್ಲದೆ ಸ್ಥಿರವಾಗಿರು. ಹುಟ್ಟು ಸಾವುಗಳು ದೇಹಕ್ಕೆ ಮಾತ್ರ, ನಿನಗಲ್ಲ. ನೀನು ದೇಹವಲ್ಲ. ಹುಟ್ಟಿದ ಪ್ರತಿಯೊಂದು ಜೀವಕ್ಕೆ ಸಾವು ಸಾಮಾನ್ಯ. ಸತ್ತಾಗ ಇರುವ ಸ್ವಾಭಾವಿಕೆ ಹುಟ್ಟಿದ ಸಮಯದಲ್ಲಿದ್ದ ಭಾವನೆಯೇ ಮುಂದಿನ ಜನ್ಮದಲ್ಲಿಯೂ ಇರುತ್ತದೆ. ಸುಖ ದುಃಖ, ಜನನ ಮರಣದ ಬಗ್ಗೆ ಚಿಂತಿಸುವುದು ನಿನಗೆ ತರವಲ್ಲ. ಎಲ್ಲದರಲ್ಲಿಯೂ ಸಮಾನತೆಯನ್ನು ಕಾಣು. ಈ ಪ್ರಪಂಚದಲ್ಲಿ ಯಾವ ದಿನದಲ್ಲಿಯಾದರೂ ವಸ್ತುತ್ವ ಬದಲಾಗುತ್ತಿರುತ್ತದೆ. ದೇವರನ್ನು ಗುರಿಯಾಗಿಟ್ಟುಕೊಂಡು ನಿನ್ನ ಕರ್ತವ್ಯ ಮಾಡು. ದೇವರು ತೃಪ್ತಿಯಾಗುತ್ತಾನೆ. ಆತ್ಮತತ್ವದಲ್ಲಿ ಮುಳುಗಿ ನಿನ್ನ ಕರ್ತವ್ಯ ನೀನು ಮಾಡು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಯೋಚನೆಯಿಂದ ನೀನು ನಿನ್ನನ್ನು ಅರಿಯಬೇಕು. ಯಾರು ಎಲ್ಲ ಜೀವಿಗಳ ಬಗೆಗೆ ದ್ವೇಷವಿಲ್ಲದಿರುತ್ತಾರೆಯೋ, ಯಾರು ಸ್ನೇಹಿತ ಮತ್ತು ಶತ್ರುಗಳನ್ನು ಸಮಾನತೆಯಿಂದ ಕಾಣುವರೋ, ಚಳಿ ಮತ್ತು ಶಾಖವನ್ನು ಸಮಾನವಾಗಿ ಕಾಣುತ್ತಾರೋ, ಯಾರು ಆಸೆಗಳಿಲ್ಲದೆ ಯಾವುದು ದೊರಕುತ್ತದೆಯೋ ಅದರಲ್ಲಿ ತೃಪ್ತಿ ಪಡುತ್ತಾರೆಯೋ, ಸಂತೋಷಕ್ಕೆ, ಭಯ, ದ್ವೇಷಕ್ಕೆ ಅಂಟಿಕೊಳ್ಳುವುದಿಲ್ಲವೋ, ಯಾರು ಕಳೆದುಹೋದ ಪದಾರ್ಥದ ಬಗೆಗೆ ಚಿಂತಿಸುವುದಿಲ್ಲವೋ, ಜಂಬವಿಲ್ಲದೆ ಪಾಪವಿಲ್ಲದವರು ಯಾರನ್ನೂ ಹಿಂಸಿಸುವುದಿಲ್ಲವೋ, ಯಾರು ಹಿಂಸೆಯನ್ನು ಕಳೆದುಕೊಳ್ಳುತ್ತಾರೆಯೋ, ಯಾರು ಮಾತು ಮತ್ತು ಕೃತಿಯಲ್ಲಿ ಸಂಯಮದಿಂದಿರುತ್ತಾರೆಯೋ, ಆಂತರಿಕವಾಗಿ ಮತ್ತು ಬಹಿರಂಗವಾಗಿ ಶುದ್ಧರಾಗಿರುತ್ತಾರೆಯೋ, ಯಾರು ಏಕಾಗ್ರಚಿತ್ತದಿಂದ ದೇವರನ್ನು ಧ್ಯಾನಿಸುತ್ತಾ ಸಾಧನೆಯಲ್ಲಿ ಮಗ್ನರಾಗಿರುತ್ತಾರೋ, ಯಾರು ಜ್ಞಾನ ವಿಚಾರಣೆಯ ಬಗ್ಗೆ ಶ್ರದ್ಧೆ ತೋರುತ್ತಾರೆಯೋ, ಯಾರು ದೇವರೇ ನನ್ನ ಗುರಿಯೆಂದು ತಿಳಿದಿರುತ್ತಾರೆಯೋ ಅಂತಹವರು ದೇವರ ಕೃಪೆ ಪಡೆದು ನಮ್ಮ ಗುರಿ ಮುಟ್ಟುತ್ತಾರೆ. ಏಕಾಗ್ರಚಿತ್ತದಿಂದ ಯಾವ ಫಲವನ್ನೂ ಎಣಿಸದೆ ಎಲ್ಲ ಪ್ರಾಪಂಚಿಕ ಅಭಿಲಾಷೆಗಳನ್ನು ತೊರೆದು ದೇವರ ಬಗ್ಗೆ ಪೂರ್ಣ ಜ್ಞಾನ ಪಡೆಯುತ್ತಾನೆ. ಆಗ ನೀನು ಅವನನ್ನು ಹೊಂದುವೆ. ಜೈ ಸಾಯಿರಾಮ್.